ಅಲ್ಲ, ಇನ್ ಮೇಲ್ಗಡೆ ಏನಕ್ಕೆ ಈ ತರ ಟ್ವಿಸ್ಟ್ ಮಾಡೋದು ನೀವು?
ಸರ್ ಅದೇನಂದ್ರೆ ಸರ್, ಮೇಲ್ಗಡೆ ಹತ್ತು ಇರ್ತಲ್ಲ ಸರ್, ಅದು ಹಿಡ್ಕೊಳ್ತದೆ, ಅದು ಚೂಪ್ ಇರ್ತದಲ್ಲ, ಯಾರು ಹತ್ತಕ್ಕಾಗಲ್ಲ ಮೇಲ್ಗಡೆ. ಕೆಳಗಡೆ ನೋಡಿ, ಕೆಳಗಡೆ ಹಂದಿ ಆಗ್ಲಿ ಏನೇ ಆಗ್ಲಿ ನುಗ್ಗಲ್ಲ ಸರ್. ಈಗ ಓನರು ಬೆಂಗಳೂರಲ್ಲಿ ಇರ್ತಾರೆ, ನಾವು ಪದೇ ಪದೇ ಅವ್ರಿಗೆ ಫೋನ್ ಮಾಡಲ್ಲ, ಹಿಂಸೆ ಮಾಡಲ್ಲ. ಅವ್ರು ಒಂದಂತ ಪ್ಲಾಟ್ ತೋರ್ಸ್ಬಿಟ್ಟು ಹೋದ್ರೆ ನಾವು ಮಾಡ್ತಾ ಇರ್ತೀವಿ ಸರ್. ನಮ್ ಕೆಲಸ ಮುಗ್ದಾದ್ಮೇಲೆ ಪರ್ಫೆಕ್ಟ್ ಆಗಿ ಸರ್ ನಿಮ್ ಜಮೀನ್ ತಕೊಳ್ಳಿ ಸರ್ ಅಂತ ಕೈ ಕೊಡ್ತೀವಿ ಸರ್ ನಾವು. ಕೆಲಸ ಮುಗ್ದೈತೆ, ಫಿನಿಶಿಂಗ್ ಆಗೈತೆ, ಊಟ ನಾಷ್ಟ ಅಂತ ಏನು ಕೇಳಲ್ಲ ಸರ್. ಕಿ ಟೀ ಕಾಫಿ ನೀರು ಗೀರು ಏನಂತ ಇಲ್ಲ, ಎಲ್ಲ ನಮ್ದೇ. ನೋಡಿ ಗುಡ್ಡ ಬೆಟ್ಟ ಹೆಂಗೈತೆ ನೋಡಿ ಸರ್. ಏನಂದ್ರೆ ಕಾಡು ಪ್ರಾಣಿ ಪ್ರಾಣಿಗಳು ಬರ್ತವೆ ಅಂದ್ಬಿಟ್ಟು ಸರ್. ನೋಡಿ ಕಂಬಗಳು ಯಾವ ತರ ಹಾಕೊಟ್ಟಿದ್ದೀವಿ. ಮೆಶ್ ನೋಡಿ ಸರ್, ಮೆಸ್ಸು ಹಾಕೋ ಬರ್ತಾರೆ ಲೇಬರ್ಗಳು. ಈಗ ನೀವು ಮಣ್ಣಲ್ಲಿ ಟೈಟ್ ಮಾಡ್ಕೊಡಿ ಅಂದ್ರೆ ಮಣ್ಣಲ್ಲಿ ಟೈಟ್ ಮಾಡ್ಕೊಡ್ತೀವಿ, ಕಾಂಕ್ರೀಟ್ ತಂದು ಕೊಡ್ತೀವಿ ಕಣಪ್ಪ, ಕಾಂಕ್ರೀಟ್ ಹಾಕಿ ಅಂದ್ರೆ ಕಾಂಕ್ರೀಟ್ ಹಾಕೊಡ್ತೀವಿ ಸರ್. ನೀವು ಏನೇ ರೈತರು ಏನೇ ಕೇಳಿ ಸರ್ ಹಾಕೊಡ್ತೀವಿ ಸರ್ ನಮ್ದು. ಸರ್ ನಮಸ್ತೆ, ನಮ್ಮ ಹೆಸರು ಪ್ರಜ್ವಲ್ ಅಂತ ಸರ್. ನಾವಿರೋದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಗುಡ್ಡೆ ತಿಮ್ಸಂದ್ರ ಸರ್. ಸರ್ ನೋಡಿ, ಎಂಟಡಿ ಪೋಲ್ ಹಾಕಿದ್ವಿ. ಎಂಟಡಿ ಪೋಲಲ್ಲಿ ಆರಡಿ ಮೇಲ್ಗಡೆ ಐತೆ, ಎರಡಡಿ ಒಳಗಡೆ ಐತೆ ಸರ್. ನಾವು ಬಂದು ಆರಡಿ ಮೆಶ್ ಹಾಕೋದು, ಮೂರು ಲೈನ್ ತಂತಿ ಹಾಕೊಡ್ತೀವಿ ಸರ್. ನೋಡಿ ಮೆಶ್ ಕೆಲಸ ಹೆಂಗೈತೆ ಅಂತ ಸರ್. ಎಲ್ಲೇ ಆದ್ರೂ ಒಂದು ಸ್ವಲ್ಪ ಡ್ಯಾಮೇಜ್ ಇಲ್ಲ, ಹಂದಿಗಿಂದಿ ನುಗ್ತವೆ ಅಂತ ಕೆಳಗಡೆ ಕೆಳಗಡೆ ಇಂದ ಮೇಲ್ಗಡೆಯಿಂದನೂ ಆರು ಅಡಿ ಐತೆ ನೋಡ್ಕೊಳ್ಳಿ, ಆರಡಿ ಮೇಲ್ಗಡೆ ಐತೆ ಸರ್. ಕಟ್ಟೋ ತಂತಿ ಏನೇ ಆಗಿರಿ ಎಲ್ಲ ಟಾಟಾದೆ ಸರ್ ನಾವು ಯೂಸ್ ಮಾಡೋದು, ಒಂದು ಲೋಕಲ್ ಅಂತ ಹಾಕಲ್ಲ ಸರ್. ಯಾವುದೇ ಯಾರು ಎಲ್ಲೇ ಆಗಿರ್ಲಿ ಹೇಗೆ ಆಗಿರ್ಲಿ ಮಾಡ್ಕೊಡ್ತೀವಿ ಸರ್ ನಾವೆಲ್ಲ. ನಾವು ರೈತರಿಗೆ ಯಾವ ಮೋಸ ಮಾಡಲ್ಲ ಸರ್. ನಾವು ಏನಂದ್ರೆ ನಾವು ಕೋಲಾರದಿಂದ ಕಲ್ ತರಿಸ್ತೀವಿ, ಪ್ಲಾಟ್ಗೆ ಬಂದಟ್ಟಿಗೆ ಅಲ್ಲೇ ಕೆಲಸ ಮಾಡ್ಕೊಡ್ತೀವಿ ಸರ್ ನಾವು. ಅವ್ರ ಥರ ಮ ಕಲ್ ತರಿಸಿ ಅಮೌಂಟ್ ಇಸ್ಕೊಂಡು ಹೋಗಲ್ಲ. ರೈತರಿಗೆ ಏನಂದ್ರೆ ನಾವು ಬಂದಟ್ಟಿಗೆ ಅಡ್ವಾನ್ಸ್ ಕೇಳ್ತೀವಿ, ನಾವು ಮನೇಲಿದ್ದು ಅಡ್ವಾನ್ಸ್ ಕೇಳಲ್ಲ. ಪ್ಲಾಟ್ ಹತ್ರ ಬಂದು ಅಳತೆ ಹಾಕಿ ನಿಮ್ ಪ್ಲಾಟ್ ಎಷ್ಟೈತೆ ಅಂತ ನೋಡಿ ಆಮೇಲೆ ಅಡ್ವಾನ್ಸ್ ಕೇಳ್ತೀವಿ ಸರ್ ನಾವು. ಅಂತ ನೋಡಿ ಸರ್, ನೀವೇ ಕಣ್ಣು ಸಪೋರ್ಟ್ ಕಲ್ಗೆ ಯಾವ ಥರ ತಂತಿ ಕಟ್ಟಿದೀವಿ, ಕೆಳಗಡೆಯಿಂದ ಮೇಲ್ಗಡೆ ಎಷ್ಟು ಅಡಿ ಐತೆ ಸರ್. ಒಂದೇ ಟಾಪ್ ಲೆವೆಲ್ ಕೊಡ್ತೀವಿ ಸರ್ ನಾವು. ಬೇರೆಯವ್ರ ಥರ ಏ ಅಷ್ಟಾಗಲ್ಲ ಇಷ್ಟಾಗಲ್ಲ ಲೋಕಲ್ ಕಲ್ ತರಿಸ್ತಾರೆ, ಲೋಕಲ್ ತಂತಿ ತರ್ಸ್ತಾರೆ. ನಾವು ಅದು ಯಾವ ಥರ ಲೋಕಲ್ ಗೀಕಲ್ ತಂತಿ ಏನು ತರ್ಸಲ್ಲ ಸರ್ ನಾವು.
ಟಾಟಾನೇ ಏನಕ್ಕೆ ಉಪಯೋಗಿಸೋದು ನೀವು?
ಸರ್ ಟಾಟಾ ಅಂದ್ರೆ ಸರ್ ಅದು ಗ್ಯಾರಂಟಿ ಬಿಲ್ ಕೊಡ್ತೀವಿ ಸರ್ ನಾವೇ. ಟಾಟಾದಂದ್ರೆ ಸ್ಟಿಕ್ ಹಿಡಿಯಲ್ಲ, ರೆಸ್ಟ್ ಹಿಡಿಯಲ್ಲ, ಏನ್ ಹಿಡಿಯಲ್ಲ ಸರ್ ಟಾಟಾದಾದ್ರೆ. ಸರ್ ಬೇರೆಯವ್ರು ಮಾಡ್ತಾರೆ ಟಾಟಾ ಅಂತ ಹೇಳ್ತಾರೆ, ಬೇರೆ ವೈರ್ ತರ್ತಾರೆ, ಅದ್ ಮಾಡ್ತಾರೆ ಇದ್ ಮಾಡ್ತಾರೆ, ರೈತರಿಗೆ ಮೋಸ ಹೋಗ್ಬಾರ್ದು ಸರ್ ನಾವು.
ಹ್ಮ್. ಅಲ್ಲ, ಇನ್ ಮೇಲ್ಗಡೆ ಏನಕ್ಕೆ ಈ ತರ ಟ್ವಿಸ್ಟ್ ಮಾಡೋದು ನೀವು?
ಸರ್ ಅದೇನಂದ್ರೆ ಸರ್, ಮೇಲ್ಗಡೆ ಹತ್ತು ಇರ್ತಲ್ಲ ಸರ್, ಅದು ಹಿಡ್ಕೊಳ್ತದೆ, ಅದು ಚೂಪ್ ಇರ್ತದಲ್ಲ, ಯಾರು ಹತ್ತಕ್ಕಾಗಲ್ಲ ಮೇಲ್ಗಡೆ. ಕೆಳಗಡೆ ನೋಡಿ, ಕೆಳಗಡೆ ಹಂದಿ ಆಗ್ಲಿ ಏನೇ ಆಗ್ಲಿ ನುಗ್ಗಲ್ಲ.
ಇಷ್ಟುದ್ದ ಹಾಕ್ತಿರಲ್ಲ ಕಂಬ, ಏನ್ ದಪ್ಪ ಇದೆ ಇದು ಕಂಬ?
ಹಾ ಸರ್ ಇದು ಆರು ನಾಲ್ಕು ಇದೆ ಸರ್, ಐದು ಆರು ಐದು ಇದೆ.
ಆರು ನಾಲ್ಕು. ಹ್ಮ್.
ನಿಮ್ಗೆ ಯಾವ ತರ ಬೇಕು ಅಂದ್ರೆ ಆ ತರ ತರ್ಸ್ಕೊಡ್ತೀವಿ ಸರ್ ನಾವು.
ಇದು ಒಟ್ಟು ಎಷ್ಟು ಆಳಕ್ಕೆ, ಎಷ್ಟು ಆಳಕ್ಕೆ ಹಾಕ್ತೀರ ಒಳಗೆ?
ಸರ್ ಇದು ಎರಡು ಅಡಿ ಆಳಕ್ಕೆ ಹಾಕ್ತಿವಿ ಸರ್.
ಹ್ಮ್.
ಇದು ಎಂಟು ಅಡಿ ಪೋಲು, ಎರಡು ಅಡಿ ಆಳಕ್ಕೆ ಹಾಕ್ತೀವಿ, ಮೇಲ್ಗಡೆ ಆರು ಅಡಿ ಬಂದಿರ್ತದೆ.
ಹ್ಮ್.
ಆರು ಅಡಿ ಮೆಶ್ ಹಾಕೊಡ್ತೀವಿ, ಮೂರ್ ಲೈನ್ ತಂತಿ ಹಾಕೊಡ್ತೀವಿ ಸರ್.
ಸರ್ ನಾನೇ ಐದೂವರೆ ಅಡಿ ಇದ್ದೀನಿ, ಮೇಲ್ಗಡೆ ಇನ್ನ ಅರ್ಧ ಅಡಿ ಮೇಲ್ಗಡೆ ಐತೆ ನೋಡಿ, ಆರು ಅಡಿ ಮೇಲ್ಗಡೆ ಐತೆ ನೋಡಿ ಸರ್, ಯಾವ ಥರ ಐತೆ ಕೆಲಸ.
ಒಳಗಡೆ ಎರಡು ಅಡಿ ಹಾಕ್ತೀರಾ, ಒಂದೂವರೆನಾ?
ಹಾ ಒಳಗಡೆ ಸರ್ ಎಲ್ಲ ಒಳಗಡೆ ಎರಡು ಅಡಿನೇ ಸರ್, ಒಂದೂವರೆ ಅಡಿ ಯಾವಾಗ ಹಾಕಲ್ಲ ಸರ್ ನಾವು.
ಹಾ ಏ
ಬಿಗಿ ಇರ್ತದೆ ಸರ್, ಎರಡು ಅಡಿ ಹಾಕಿದಷ್ಟು ಬಿಗಿ ಇರ್ತದೆ, ಲೈಫು ಬರ್ತದೆ ನಮಗೆ.
ಹಾ ಹಾ ಏನಕ್ಕೆ ಆ ಕಡೆ ಈ ಕಡೆ ಈ ತರ ನೀವು ಸಪೋರ್ಟಿಂಗ್?
ಅಂದ್ರೆ ಬಿಗಿಯಾಗಿರ್ತದೆ, ಅಳ್ಳಾಡಲ್ಲ. ಅಲ್ಲಿಂದ ಟೈಟ್ ಹೊಡೆದಿರ್ತಾರೆ, ಜಗ್ಗಾಡಿಸ್ತಾರೆ ಯಾರಾರ, ಅವ್ ಜಗ್ಗಾಡಲ್ಲ ನೋಡಿ. ಕಲ್ಲು ಬಂದು ಎಷ್ಟು ಬಿಗಿಯಾಗಿ ಕೂತೈತೆ ಸರ್, ಏನೇ ಗುದ್ರು ಏನೇ ಆಗಲ್ಲ ಸರ್ ಇದು.
ಬೇರೆ ಎಲ್ಲೆಲ್ಲಿ ಮಾಡ್ತೀರಾ ನೀವು ನಿಮ್ ಚನ್ನಪಟ್ಟಣ ಬಿಟ್ಟು?
ಸರ್ ನಾವು ಸರ್ ಆಲ್ ರೌಂಡ್ ಕರ್ನಾಟಕನೇ ಮಾಡ್ಕೊಡ್ತೀವಿ ಸರ್.
ಆಲ್ರೌಂಡ್ ಕರ್ನಾಟಕ.
ಹಾಂ ಸರ್.
ಹಾ.
ಸರ್ ನಾವು ಈಗ ಓನರು ಬೆಂಗಳೂರವರು ಸರ್, ಇದು ಕೆಲಸ ಕೊಟ್ಟು ಹಾಗೆ ಒಂದು ವಾರ ಆಗಿರ್ತು ಮಾಡಿಕೊಟ್ಟಿದ್ದೀವಿ ಸರ್. ಓನರ್ ಒಂದು ಕೆಲಸ ಮುಗಿಗಂಟು ಒಂದು ದಿವಸನೂ ಬಂದಿಲ್ಲ ಸರ್. ಒಂದೇ ದಿವಸ ಬಂದಿದ್ದು ದಾರ ಕಟ್ಕೊಟ್ರು ಹೋಗಿದ್ರು. ನಾವು ಓನರ್ನ ತಿಂಡಿ ಕೊಡಿ ಕಾಫಿ ಕೊಡಿ ಅಂತ ನಮ್ದೇನು ಕೇಳಲ್ಲ ಸರ್. ಸರ್ ಎಲ್ಲ ನಮ್ಮದೇ, ಲೇಬರಲ್ಲಿ, ಊಟದಲ್ಲಿ, ನಾಷ್ಟದಲ್ಲಿ, ಕಾಫಿದಲ್ಲಿ, ನೀರ್ದಲ್ಲಿ ಎಲ್ಲ ನಮ್ಮದೇ ಸರ್, ಅವ್ರದ್ದೇನು ಕೇಳಲ್ಲ ಸರ್.
ಹೋಗಕ್ಕೆಲ್ಲ ನಿಮ್ದು ಟೀಮ್ ಇದೆಯಾ?
ಟೀಮ್ ಐತೆ ಸರ್, ಎರಡು ಮೂರು ಟೀಮ್ ಐತೆ, ಬುಲೋರೋಗಳೈತೆ, ಅಲ್ಲಿಗೆ ಹಾಕೊಡ್ತೀವಿ ಸರ್ ಬಂದು.
ಹಾ. ಎಷ್ಟು ಜನ ಟೀಮ್ ನಿಮ್ದು?
ಸರ್ ನಮ್ಮ ಟೀಮಲ್ಲಿ ಇಪ್ಪಿಪ್ಪತ್ತು ಜನ, ಹದಿನೈದು ಜನ ಅವ್ರೆ, ಬರೀ ಹುಡುಗರೇ ಅವರೇ ಸರ್ ನಮ್ಮ ಹತ್ರ.
ಹಾ ಹಾ ಎಲ್ಲ ಹುಡುಗರು ಎಲ್ಲಿ ಬೇಕಾದ್ರೆ ಹೋಗಿ ಕೆಲಸ ಮಾಡ್ತೀರಾ?
ಎಲ್ಲಿ ಬೇಕಾದ್ರೂ ಹೋಗಿ ಮಾಡ್ಕೊಡ್ತೀವಿ ಸರ್. ಸರ್ ಈಗ ಓನರು ಬೆಂಗಳೂರಲ್ಲಿ ಇರ್ತಾರೆ, ನಾವು ಪದೇ ಪದೇ ಅವ್ರಿಗೆ ಫೋನ್ ಮಾಡಲ್ಲ, ಹಿಂಸೆ ಮಾಡಲ್ಲ. ಅವ್ರು ಒಂದಂತ ಪ್ಲಾಟ್ ತೋರಿಸ್ಬಿಟ್ಟು ಹೋದ್ರೆ ನಾವು ಮಾಡ್ತಾ ಇರ್ತೀವಿ ಸರ್. ನಮ್ಮ ಕೆಲಸ ಮುಗ್ದಾದ್ಮೇಲೆ ಪರ್ಫೆಕ್ಟ್ ಆಗಿ ಸರ್ ನಿಮ್ಮ ಜಮೀನು ತಗೊಳ್ಳಿ ಸರ್ ಅಂತ ಕೈ ಕೊಡ್ತೀವಿ ಸರ್ ನಾವು. ಕೆಲಸ ಮುಗ್ದೈತೆ, ಫಿನಿಶಿಂಗ್ ಆಗೈತೆ, ಊಟ ನಾಷ್ಟ ಅಂತ ಏನು ಕೇಳಲ್ಲ ಸರ್. ಕಿ ಟೀ ಕಾಫಿ ನೀರು ಗೀರು ಏನಂತ ಇಲ್ಲ, ಎಲ್ಲ ನಮ್ಮದೇ,
ಓ, ಒನ್ಸ್ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ಬಿಟ್ರೆ ಮುಗ್ದೋಯ್ತು.
ಮುಗ್ದೈತೆ ಸರ್.
ಒಳ್ಳೆ ಕೆಲಸ ರೀ ಇದು. ಯಾಕಂದ್ರೆ ಸುಮ್ಮನೆ ಹತ್ತು ತರ್ಸ್ಕೊಡಿ ಇದು ತರ್ಸ್ಕೊಡಿ, ಈಗ ನಾನೆಲ್ಲ ಬೇರೆ.
ಸರ್ ಪಾಪ ಅವ್ರು ಎಲ್ಲೋ ಇರ್ತಾರೆ, ಏನೋ ಮಾಡ್ತಾ ಇರ್ತಾರೆ, ನಾವು ಅವ್ರಿಗೆ ಫೋನ್ ಮಾಡೋದು, ಹಿಂಸೆ ಮಾಡೋದು, ಸರ್ ಅದ್ ತಂದ್ ಕೊಡಿ ಇದ್ ತಂದ್ ಕೊಡಿ, ಪಾಪ ಅವ್ರ ಏನೇನೋ ಬಿಸ್ನೆಸ್ ಅಲ್ಲಿ ಇರ್ತಾರೆ ಸರ್. ನಾವು ಎಲ್ಲ ಟೆನ್ಷನ್ ತಗೋಬಾರ್ದು, ನಾವೇ ಖುದ್ದಾಗಿ ನಿಂತು ನಮ್ದು ಜಮೀನು ಅಂತ ಮಾಡ್ಬೇಕು ಸರ್. ಏನಂದ್ರೆ ಕಲ್ಲಿಗೆ ಚಾರ್ಜ್ ಮಾಡ್ತೀವಿ ಸರ್ ನಾವು.
ಎಷ್ಟು?
ಒಂದ್ ಕಲ್ಲಿಗೆ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮಾಡ್ತೀವಿ ಸರ್. ಐದಡಿ ಮೆಶ್ ಏಳು ಅಡಿ ಕಂಬಕ್ಕೆ, ಎಂಟಡಿ ಕಂಬ ಆರು ಅಡಿ ಮೆಶ್ ಬೇಕಣಪ್ಪ ಅಂದ್ರೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಮಾಡ್ಕೊಡ್ತೀನಿ ಸರ್ ನಾನು.
ಹಾಂ, ಸಾವಿರದ ಮುನ್ನೂರ ಐವತ್ತು.
ಹಾಂ ಸರ್.
ಅದಕ್ಕೆ ಈ ಥರ ಮೂರು ಲೈನ್ ತಂತಿ ಹಾಕ್ತೀರಾ?
ಸರ್ ಮೂರು ಲೈನ್ ತಂತಿ ಹಾಕೊಡ್ತೀನಿ, ಆರು ಅಡಿ ಮೆಶ್ ಹಾಕೊಡ್ತೀನಿ ಸರ್.
ಹಾಂ, ಬೇರೆ ಟಾಟಾ ಬಿಟ್ರೆ ಬೇರೆ ಯಾವ್ಯಾವ ತಂತಿ ಉಪಯೋಗಿಸ್ತೀರಾ?
ಸರ್ ನಾನು ಯಾವುದು ಯೂಸೇ ಮಾಡಲ್ಲ ಸರ್, ಟಾಟಾದ ಒಂದೇ ಯೂಸ್ ಮಾಡ್ತೀನಿ ಸರ್.
ಈ ಚೈನ್ ಲಿಂಕು ಟಾಟಾದೇನಾ?
ಎಲ್ಲ ಟಾಟಾದೇ ಸರ್.
ಬೇರೆ ಮುಳ್ತಂತಿಗೆ ಅಂದ್ರೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಸರ್ ಮುಳ್ತಂತಿಗೆ ಆದರೆ ಸಾವಿರ ಎಂಟುನೂರ ಐವತ್ತು ರೂಪಾಯಿ ಮಾಡ್ತಾ ಇದೀವಿ ಸರ್. ನಿಮ್ಮ ಚಾನಲ್ ಕಡೆ ಏನಾರ ಬಂದರೆ ಎಂಟುನೂರು ರೂಪಾಯಿ ಥರ ಮಾಡ್ಕೊಡ್ತೀನಿ ಸರ್.
ಸೊ ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಐವತ್ತು ರೂಪಾಯಿ ಡಿಸ್ಕೌಂಟು.
ಡಿಸ್ಕೌಂಟ್ ಸರ್ ರೈತರಿಗೋಸ್ಕರ
ಮುಳ್ತಂತಿ ಮತ್ತೆ ಬೇಲಿ ಈಗ ತೋರಿಸಿದ್ರಲ್ಲ, ಅದು ಬಿಟ್ರೆ ಬೇರೆ ಇನ್ನೇನೇನು ಕೆಲಸಗಳು ಮಾಡಿಸ್ತೀರಾ?
ಸರ್. ನಾವು ಸಿಮೆಂಟ್ ಪೋಲು, ಕಬ್ಬಿಣದ ಪೋಲು ಎಲ್ಲ ಹಾಕ್ಕೊಡ್ತೀವಿ ಸರ್,
ಸಿಮೆಂಟ್ ಪೋಲು, ಕಬ್ಬಿಣದ ಪೋಲು.
ಎಲ್ಲ ಹಾಕ್ಕೊಡ್ತೀವಿ.
ಇಲ್ಲಿ ಎಲ್ಲಾರು ಮಾಡ್ತಾ ಇದ್ರಾ ಕೆಲಸ?
ಹ್ಞೂ ಸರ್, ಬನ್ನಿ ಕರ್ಕೊಂಡು ಹೋಗ್ತೀನಿ ಸರ್. ಬನ್ನಿ ನೋಡಿ ಸರ್, ಇದೇ ಕೆಲಸ ಸರ್. ನೋಡಿ ಗುಡ್ಡ ಬೆಟ್ಟ ಹೆಂಗೈತೆ ನೋಡಿ ಸರ್. ಏನಂದ್ರೆ ಕಾಡು ಪ್ರಾಣಿ ಪ್ರಾಣಿಗಳು ಬರ್ತವೆ ಅಂದ್ಬಿಟ್ಟು ಸರ್. ನೋಡಿ ಕಂಬಗಳು ಯಾವ ಥರ ಹಾಕ್ಕೊಟ್ಟಿದ್ದೀವಿ, ಮೆಶ್ ನೋಡಿ ಸರ್, ಮೆಸ್ಸು ಹಾಕೋ ಬರ್ತಾರೆ ಲೇಬರ್ಗಳು. ಬನ್ನಿ ಸರ್, ನಮ್ಮ ಲೇಬರ್ಗಳು ಅವ್ರಿಗೆ ತೋರಿಸ್ಕೊಡ್ತೀನಿ ನೋಡಿ. ಕಾಂಕ್ರೀಟ್ ಎಲ್ಲ ಹಾಕಿ ಬಿಗಿಯಾಗಿರ್ಲಿ, ಗುಟ್ಟದ ಮೇಲೆ ಕಲ್ಲು ಗುಡ್ಡ ಅಂದ್ಬಿಟ್ಟು ಕಾಂಕ್ರೀಟ್ ಹಾಕ್ಸಿದ್ವಿ ಸರ್.
ಕಸ್ಟಮರ್ಗೆ ನೀವು ಮಣ್ಣಲ್ಲಿ ಟೈಟ್ ಮಾಡ್ಕೊಡಿ ಅಂದ್ರೆ ಮಣ್ಣಲ್ಲಿ ಟೈಟ್ ಮಾಡ್ಕೊಡ್ತೀವಿ. ಕಾಂಕ್ರೀಟ್ ತಂದು ಕೊಡ್ತೀವಿ ಕಣಪ್ಪ, ಕಾಂಕ್ರೀಟ್ ಹಾಕಿ ಅಂದ್ರೆ ಕಾಂಕ್ರೀಟ್ ಹಾಕೊಡ್ತೀವಿ ಸರ್. ನೀವು ಏನೇ ರೈತರು ಏನೇ ಕೇಳಿ ಸರ್ ಹಾಕೊಡ್ತೀವಿ ಸರ್. ನಮ್ದು ಬನ್ನಿ ಸರ್, ನಮ್ಮ ಲೇಬರ್ ಅವರೇ, ನಮ್ಮ ಟೀಮು ತೋರ್ಸಿನಿ ಕೆಲಸ ಯಾವ ಥರ ಮಾಡ್ತಾವ್ರೆ ಅಂತ ತೋರ್ಸಿನಿ ಬನ್ನಿ ಸರ್. ಸರ್ ಕೆಲಸದಲ್ಲಿ ಇವರೇ ಸರ್ ಇಂಪಾರ್ಟೆಂಟು ನಮಗೆ, ಇವರೇ ರಾಜಾವಲಿ ನಮಗೆ.
ಹ್ಮ್
ಕೆಲಸ ಒಂದಂತ ಹೇಳ್ಬಿಟ್ಟು ಹೋದ್ರೆ ಸರ್ ಪಕ್ಕಾ ಕ್ಲೀನಿಂಗ್ ಮಾಡಿರ್ತಾರೆ ಸರ್.
ಇವರೇ ನಿಂತೆಲ್ಲ ಮಾಡ್ಸೋದಾ?
ಸರ್ ಅವರೇ ಸರ್, ಅವರೊಬ್ರು ಅಲ್ಲಿ ಅವರೊಬ್ರು ಹೋಯ್ತವ್ರೆ, ಎಲ್ಲ ಅವ್ರದೇ ಸರ್. ಇಲ್ಲಿ ನಾವೇನ್ ಬರಂಗೇ ಇಲ್ಲ. ಇಲ್ಲಿ ಒಂದಂತ ಹೇಳ್ಬಿಟ್ಟು ಹೋಯ್ತು ಅಂದ್ರೆ ಪಿನ್ ಟು ಪಿನ್ ಮಾಡಿರ್ತಾರೆ ಸರ್.
ಹ್ಮ್.
ಓನರ್ಗೆ ಏನೇ ಅಲ್ಲಿ ಏನೇ ಪ್ರಾಬ್ಲಮ್ ಒಂದು ಪ್ರಾಬ್ಲಮ್ ಕೊಡಲ್ಲ ಸರ್ ಅವರು. ನೋಡಿ ಯಾವ ತರ ಕೆಲಸ ನಡೀತೈತೆ ನೋಡಿ. ನೋಡಿ ತಂತಿ ಟೈಟ್ ಬರೋದಂದ್ರೆ ಇಂಚಲಾಗಿ ಟೈಟ್ ಮಾಡ್ತೀವಿ ಸರ್ ನಾವು. ಕಟ್ಟಿಂಗ್ ಪ್ಲೇಯರ್ ಗಿಟ್ಟಿಂಗ್ ಪ್ಲೇಯರ್ ಇಲ್ಲ ನೋಡಿ, ಕಟ್ಟೆ ಸರಲ್ಲಿ ಟೈಟ್ ಮಾಡ್ತೀವಿ ಸರ್ ನಾವು.
ಈ ಥರ ಟೈಟ್ ಮಾಡಿಬಿಟ್ಟು ತಂತಿ ಹೆಂಗ್ ಸುತ್ತೋದು?
ಸರ್ ತಂತಿ ಸುತ್ತವ್ರು ಬನ್ನಿ ಸರ್ ತೋರಿಸ್ತೀನಿ ಸರ್. ನೋಡಿ ಸರ್ ಇದು ಯಾವ ಥರ ಟೈಟ್ ಮಾಡ್ತಾವ್ರೆ ಅಂತ ನೋಡಿ. ಕಣ್ಣಾರೆ ಸರ್, ಕಣ್ಣಲ್ಲೇ ತೋರಿಸ್ಬಿಡ್ತಾರೆ ಸರ್. ನಾವು ವಿಡಿಯೋದಲ್ಲಿ ಅದು ಇದು ಅನ್ನಲ್ಲ ನೋಡಿ, ಪಿನ್ ಟು ಪಿನ್ ಡೈರೆಕ್ಟಾಗಿ ತೋರಿಸ್ತೀವಿ ಸರ್. ಹೆಂಗ್ ಬಂದೈತೆ ನೋಡಿ ಸರ್ ಟೈಟ್ ನೀವೇ.
ಸೊ ಈ ಥರ ಎಷ್ಟು ತಂತಿ ಹಾಕ್ತೀರಾ ಇದಕ್ಕೆ?
ಸರ್ ಇದು ನಾಲ್ಕು ಲೈನ್ ತಂತಿ ಹಾಕೊಡ್ತೀವಿ ಸರ್, ಸಿಮೆಂಟ್ ಪೋಲ್.
ನಾಲ್ಕು ಲೈನು.
ಹಾಂ ಸರ್.
ಎಷ್ಟಡಿ ಪೋಲ್ ಇದು ಹೈಟು?
ಸರ್ ಇದು ಒಂಬತ್ತು ಅಡಿ ಪೋಲು ಸರ್ ಇದು.
ಒಂಬತ್ತಡಿ.
ಹಾಂ ಸರ್. ಸರ್ ಇದು ಸರ್ ಇದು ಕಾಡು ಪ್ರಾಣಿಗಳು ಅವು ಇವು ಬರ್ತವೆ ಅಂತ ಸರ್ ಹೈಟಾಗಿ ಹಾಕ್ತಾರೆ ಸರ್.
ಇಷ್ಟು ಹೈಟ್ ಏನಕ್ಕಮ್ಮ ಇಲ್ಲಿ
ಕಾಡು ಪ್ರಾಣಿಗಳು ಮೇಲೆ ಹತ್ತವೆ ಅಂದ್ಬಿಟ್ಟು ಒಂಬತ್ತು ಅಡಿ ಪೋಲ್ ಹಾಕ್ತಾರೆ ಸರ್. ರೈತರಿಗೆ ಯಾವ ಥರ ಬೇಕು ಅಂದ್ರೆ ಆ ಥರ ಹಾಕೊಡ್ತೀವಿ ಸರ್ ನಾವು. ಸರ್ ಏನೇ ಇರಲಿ ಕ್ಲೀನಾಗಿ ಮಾಡ್ಕೊಡ್ತೀನಿ ಸರ್ ಕೆಲಸ. ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟಲ್ಲಿ ನಂಬರ್ ಬರ್ತಾ ಇರ್ತದೆ, ಫೋನ್ ಹಾಕಿ ನಾವು ಬಂದು ಜಮೀನಲ್ಲಿ ನೋಡ್ತೀವಿ, ಕಾಲ್ ಮಾಡಿ ಕಾಲ್ ಮಾಡಿ ಬಂದು ಮಾಡ್ಕೊಡ್ತೀವಿ ಸರ್ ಕೆಲಸ.
ಮಾಡ್ಕೊಡ್ತೀರಾ ಸರಿ.